ನಿಮ್ಗೊಂದು ಪ್ಲೇಸ್ ಇದೆ, ಅದು ತೋರಿಸ್ತೀನಿ, ಸೈಕ್ ಆಗ್ಬಿಡ್ತೀರ. ಯಾವುದೋ ಒಂದಿದೆ ಗಾಳಿ ಮಂಟಪನ ಇದು. ಮಂಜು, ಸುಬ್ಬು, ನನ್ನ ಬಿಟ್ಬಿಟ್ಟು ಒಬ್ಬನ ಬಿಟ್ಟು ಹೊರ್ಟೋಗ್ಬಿಟ್ಟಿದ್ದಾರೆ. ಬೇಗ ಬೇಗ ಹತ್ಕೊಂತ ನಾನು ನಿಧಾನಕ್ಕೆ ಮಾತಾಡ್ಕೊಳ್ತಾ, ಹಾಂ ನೇಚರ್ನ ಎಂಜಾಯ್ ಮಾಡ್ಕೊತ, ಕಣ್ಣು ತಂಪು ಮಾಡ್ಕೊತ ಬಂದು ಸುಸ್ತಾಗಿ ಕೊನೆಗೆ ಇಲ್ಲಿ ಕುತ್ಕೊಬಿಟ್ಟಿದ್ದೀನಿ. ಹಬ್ಬ ಏಕೋ ಸೌಂಡ್ ಬರುತ್ತೆ. ಹ್ಞೂ ಯಾ ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Umesh Salanki. Welcome back to my YouTube channel. ಇವತ್ತು ನಾನು ತುಮಕೂರು ಡಿಸ್ಟಿಕ್ pavagada ತಾಲೂಕು ಟೌನಲ್ಲಿದ್ದೀನಿ. ಇಷ್ಟು ದಿನ ಎಲ್ಲ ನಿಮ್ಗೆ ಗೊತ್ತಿರ್ಬೋದು, ತುಂಬ ಮಳೆ ಬಂದಿತ್ತು. ಒಂದು ಫಿಫ್ಟೀನ್ ಡೇಸು ಫುಲ್ಲು ಗ್ಯಾಪ್ ಇಲ್ದಂಗೆ ಮಳೆ ಬಂದು ಏನು ತುಂಬ ಮಳೆ ಆಗಿದೆ. ಸೊ ಇದೇ ಟೈಮಲ್ಲಿ ಇದೇ ಒಳ್ಳೆಯ ಟೈಮ್ ಅಂತಂದ್ಬಿಟ್ಟು ಬೆಟ್ಟ ಹತ್ತೋದಕ್ಕೆ ಇಲ್ಲಿ ಬಂದಿದ್ದೀನಿ. ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ರೆಡಿಯಾಗಿದ್ದೀವಿ. ಸೊ ಇವತ್ತು pavagada ಬೆಟ್ಟ ಹತ್ತಾ ಇದ್ದೀವಿ. ಸೊ ಹಿಂದೆ ನೀವು ನೋಡ್ತಾ ಇದ್ದೀರಿ, ಕಾಣ್ತಾ ಇದೆ. ತುಂಬ ದಿನಗಳು ಅಂದ್ಕೊತಾ ಇದ್ದೆ, ಹಾಗೆ ಎಲ್ಲರೂ ಅನ್ನೋರು ಎಲ್ಲ ಕಡೆ ತೋರಿಸಿ ಹೋಮ್ ಟೌನ್ ತೋರಿಸೋದಿಲ್ಲ ಯಾಕಪ್ಪ ಅಂತ. ಸೊ ಇವತ್ತು ಬೆಟ್ಟ ಹತ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಈಗಷ್ಟೇ ನಮ್ಮ ಪ್ರಯಾಣ ಶುರುವಾಗಿದೆ. ಪ್ರೆಸೆಂಟ್ ನಾವೀಗ ಹಿಂದೂಪುರ ರೋಡಲ್ಲಿದ್ದೀವಿ. ಹಾಗೆ ಮುಂದೆ ಬಂದರೆ ಕನಕದಾಸ ವೃತ್ತದಲ್ಲಿ ಲೆಫ್ಟ್ ಹೋದರೆ ಮಡಕಶಿರ ರೋಡ್ ಹೋಗುತ್ತೆ, ರೈಟ್ ಬಂದರೆ ನಮ್ಮ pavagada ಟೌನ್ ಒಳಗಡೆ ಎಂಟ್ರಿ ಆಗುತ್ತೆ. ಸೊ ಪ್ರೆಸೆಂಟ್ ನಾವೀಗ ಬಂದುಬಿಟ್ಟು ಎಸ್ ಎಸ್ ಕೆ ಮೇನ್ ರೋಡಲ್ಲಿದ್ದೀವಿ. ಇದು ಮುಂದೆ ಹೋಗ್ತಾ ಒಂದು ದೊಡ್ಡ ಸರ್ಕಲ್ಗೆ ಒಂದು ದಾರಿ ಆಗುತ್ತೆ. ಅಲ್ಲಿ ಅದು ಬಂದು ನಮ್ಮ ಇಂದಿರಾ ಗಾಂಧಿ ವೃತ್ತ ಅಂತ pavagada ಶನಿಮಾ ಟೆಂಪಲ್ ಹತ್ರ ಇದೆ. ಈ ನಮ್ಮ ಶನಿಮಹಾತ್ಮ ದೇವಸ್ಥಾನವು ತುಂಬ ಪುರಾತನವಾಗಿದ್ದು ಚಾರಿತ್ರಾತ್ಮಕ ಹಿನ್ನೆಲೆಯನ್ನೇ ಹೊಂದಿದೆ. ಹಾಗೆ ಸುಮಾರು ಐನೂರು ವರ್ಷಗಳ ಇತಿಹಾಸ ಹೊಂದಿದ ಈ ನಮ್ಮ ದೇವಸ್ಥಾನ ಶ್ರಾವಣ ಮಾಸದಲ್ಲಿ ತುಂಬ ಅಲಂಕಾರಗೊಂಡು ಭಕ್ತಾದಿಗಳಿಂದ ಪೂಜೆ ಮಾಡಲಾಗುತ್ತದೆ. ಸೊ ಈಗಷ್ಟೇ ಶನಿಮಹಾತ್ಮ ದೇವರ ದರ್ಶನ ಮುಗಿಸ್ಕೊಂಡು ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಇದು ಕೂಡ ಒಂದು ಕೋಟೆ ಆಂಜನೇಯ ಸ್ವಾಮಿ ಅಂತ ಹೆಸರು ಇದೆ ಇದಕ್ಕೆ. ಶಕ್ತಿಗೆ ಹಾಗೂ ಧೈರ್ಯಶಾಲಿಗೆ ಪ್ರತಿರೂಪವಾಗಿರುವ ಈ ನಮ್ಮ ಹನುಮಂತನ ಮೂಲ ರೂಪ ಕೋಟೆಯ ಮಧ್ಯಭಾಗದಲ್ಲಿ ಇದೆ. ಹಾಗೂ ನಮ್ಮ ಜನಸಾಮಾನ್ಯರಿಗಾಗಿ ಅನುಕೂಲ ಆಗುವಂತೆ ಹಿಂದಿನ ಕಾಲದ ರಾಜರು ಇಲ್ಲಿ ಊರಿನ ಮಧ್ಯಭಾಗದಲ್ಲಿ ದೇವಸ್ಥಾನ ಕಟ್ಟಿಸಿ ಪೂಜೆ ಮಾಡಲಾಗುತ್ತಿದೆ. ಸೊ ಹೀಗೆ ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಮುಂದೆ ಬಂದರೆ ಕಾವಲ್ಗೆರೆ ಎಂಬ ಬಡಾವಣೆ ಸಿಗುತ್ತೆ. ಅಲ್ಲಿಂದ ಈಶ್ವರ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದರೆ ನಮಗೆ ಬೆಟ್ಟಕ್ಕೆ ಹೋಗೋ ಒಂದು ದಾರಿ ಕಾಣುತ್ತೆ. ಅಲ್ಲಿಂದ ನಾವು ಬೆಟ್ಟನ ಹತ್ಬೋದು. ಸೊ ಇವಾಗ ಪ್ರೆಸೆಂಟ್ ಬಂದ್ಬಿಟ್ಟು ನಾನು pavagada ಬೆಟ್ಟದ ತಪ್ಪಲಿನಲ್ಲಿದ್ದೀನಿ. ಸೊ ಎಂಟ್ರೆನ್ಸಲ್ಲಿದ್ದೀನಿ. ಸೊ ಈಗಷ್ಟೇ ಶನಿಮಹಾತ್ಮ ಸ್ವಾಮಿ ಟೆಂಪಲ್ ದೇವರ ದರ್ಶನ ಮುಗಿಸ್ಕೊಂಡು ಆಂಜನೇಯ ಸ್ವಾಮಿದು ಆಶೀರ್ವಾದ ತಗೊಂಡು ಬರ್ತಾಯಿದ್ದೀವಿ. ಸೊ ಬನ್ನಿ ಬೆಟ್ಟ ಹತ್ತೋಣ. ನನ್ನ ಜೊತೆಗೆ ಹ್ಞೂನಪ್ಪ,
ಹೋಗ್ತಾ ಇದೀವಿ ಗೊತ್ತಿದ್ಯಾ ಪರಿಚಯ ಮಾಡಿಕೊ ಹೋಗ್ತಾನೆ.
ನನ್ನ ಜೊತೆಗೆ ಅವನು
ಹಾ, ಮಂಜು.
manju pavagada, pavagada ಮಂಜುನ ಮಂಜು ಪಾವಗಡನ?
ಹಾ, ಯಾವ್ದೋ ಒಂದು
ನಿಮ್ಮ ಫೇಸ್ಬುಕ್ಕಲ್ಲಿ ಹೆಂಗೆ ಹೆಸರಿದೆ ಹೇಳು?
pavagada ಮಂಜು.
pavagada ಮಂಜು.
ಹಾ ಸುಬ್ರಹ್ಮಣಿ pavagada.
ಇವನು ಸುಬ್ಬು ಪಾ ಸುಬ್ರಹ್ಮಣ್ಯ pavagada ಅಂತ ಇದೆ.
ಹಾ ಹ್ಮ್
ಸೊ ಇವತ್ತು ಇವ್ರ ಜೊತೆ ನಾನು ಬೆಟ್ಟ ಟ್ರೆಕ್ಕಿಂಗ್ ಹತ್ತುತ್ತಾ ಇದ್ದೀನಿ.
ಹ್ಮ್ ಹ್ಮ್
ಸೊ ಕಮನ್ ಫ್ರೆಂಡ್ಸ್, ಹತ್ತೋಣ.
ಓಕೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ pavagada ಕೋಟೆಗೆ ಆದರದ ಸ್ವಾಗತ ಸುಸ್ವಾಗತ.
ಇವತ್ತು ನಾನಿಲ್ಲಿ ನಮ್ಮ pavagada ಬೆಟ್ಟದ ಕೋಟೆಯ ಹತ್ರ ಇದ್ದೀನಿ. ಬೆಟ್ಟ ಹತ್ತುತ್ತಾ ಇದ್ದೀವಿ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು. ಇದಕ್ಕೆ ನಮ್ಮ ಬೆಟ್ಟಕ್ಕೆ ಚಾರಿತ್ರಾತ್ಮಕ ಹಿನ್ನೆಲೆ ಇದ್ದು ಇತಿ ಬಹು ಪುರಾತನವಾದ ಒಂದು ಇತಿಹಾಸ ಇದೆ. ಹಾಗೆ ನೀವು ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದೇ ಆದಲ್ಲಿ ನಿಮಗೆ ಎಳೆ ಎಳೆಯಾಗಿ ನಮ್ಮ pavagada ಕೋಟೆಯ ಇತಿಹಾಸವನ್ನು ಬಿಚ್ಚಿಡಲು ಪ್ರಯತ್ನ ಮಾಡಿದ್ದೇನೆ. ಈಗಷ್ಟೇ ನಾನು ಮೊದಲನೇ ಕೋಟೆಯ ಬಾಗಿಲನ್ನ ದಾಟ್ಕೊಂಡು ಮುಂದೆ ನಡೀತಾ ಹೆಜ್ಜೆ ಹಾಕ್ತಾ ಇದ್ದೀವಿ ನಾನು ನಮ್ಮ ಫ್ರೆಂಡ್ಸ್.
ಕಮ್ಮಿ
ಈಗ ನೀವು ಇಲ್ಲಿಂದ ನೋಡ್ಬಿಟ್ರೆ ಒಂದು ವ್ಯೂಸ್ ಕಳೆದೋಗ್ಬಿಡ್ತೀರಾ.
ಇನ್ನು ಇಲ್ಲಲ್ಲ, ಮ್ಯಾಲ ಕಾಣ್ತಾವ ಅದು.
ಹೌದಾ? ಏ ಇಲ್ಲಿಂದ ಏನು ಕಾಣಿಸ್ತಿದೆ ನೋಡು,
ಆ ಕಡೆ ಆ ಕಡೆ ಹೋಗ್ತಾ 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 ತೆಗ್ದೈತಪ್ಪ.
ಅಲ್ಲಿ ಮುಂದೆ ಕಾಣ್ತಿರೋದು ಎಸ್ ಎಸ್ ಕೆ ಅಲ್ವಾ? ಅಲ್ಲಿ ಹಂಗೆ ಹಿಂಗೆ ಬಂದರೆ ಶನಿಮಾತ್ಮ ಟೆಂಪಲ್ ಇದು, ಮೇಲೆ ಬಂದರೆ ಇಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್.
ಹಾ, ಅದೇ ಎಸ್ ಎಸ್ ಕೆ ಹತ್ರ. ಹಾ, ಹ್ಞೂ, ರಪ್ಪ ಅದು.
ಹಿಂಗೆ ಬಂದು ಈ ಕಡೆಯಿಂದ ಹಿಂಗೆ ರೂಟ್ ಬರೋದು.
ದಳವಾಯಿ ಬೀದಿಗೆ ಬಂದು
ಇದು ಕಾವಲ್ಗೇರಿ ಅಲ್ವಾ ಊರು ಇಲ್ಲಿರೋದು?
ಹ್ಞೂ, ಕವಲ್ಗೆರೆ ಏರಿಯಾ.
ಹ್ಞೂ, ಕಾವಲ್ಗೇರಿ ಹತ್ರ ನಿಮಗೆ ಒಂದು ಊರಿನ ಹೆಬ್ಬಾಗಿಲು ಸಿಗುತ್ತೆ, ಎಂಟ್ರೆನ್ಸು.
ಸಾಕಾಗೈತೆ ಹತ್ತಿ ಇಲ್ಲಿ.
ಸೊ ಒಂದು ಸುಮಾರು ಒಂದು ಕಾಲು ಭಾಗ ಬೆಟ್ಟದ ಮ್ಯಾಗ ಬಂದಿದ್ದೀವಿ.
ಎಷ್ಟೊಂದು ಆಗೋಗಿತ್ತಣ್ಣ.
ತುಂಬ ಚೆನ್ನಾಗಿದೆ. ಹಾಂ ಹಾಂ, ಈಗ ತಾನೇ ನಮ್ಮ ಟ್ರೆಕ್ಕಿಂಗ್ ಪ್ರಾರಂಭವಾಗಿದೆ, ಆಗಲೇ ಸುಸ್ತಾಗಿದೆ. ಈ ನಮ್ಮ pavagada ಕೋಟೆಯ ಒಂದು ಇತಿಹಾಸ ಹೇಳ್ಬೇಕಂದ್ರೆ ತುಂಬ ಪುರಾತನವಾಗಿದೆ ಈ ನಮ್ಮ pavagada ಕೋಟೆ. ಹಾಗೆ ಇದು ಒಂದು ಸುಮಾರು ಒಂದು ಐನೂರು ಆರುನೂರು ವರ್ಷಗಳ ಇತಿಹಾಸ ಇದೆ ಅಂತಂದು ಇತಿಹಾಸದ ಪುಟಗಳಲ್ಲಿ ಹೇಳಲಾಗುತ್ತಿದೆ. ಹಾಗೆ ನೋಡಿದ್ರೆ ನಮ್ಮ ಈ ಕೇಂದ್ರ ಬಿಂದುವಾಗಿರ್ತಕ್ಕಂಥ ನಮ್ಮ ಶನಿಮಹಾತ್ಮ ಸ್ವಾಮಿ ಟೆಂಪಲ್ಗೂ ತುಂಬ ಐನೂರು ಆರುನೂರು ವರ್ಷಗಳ ಇತಿಹಾಸ ಇದೆ. ಹಾಗೇ ಇದು ಎರಡನೇ ಕೋಟೆಯ ಬಾಗಿಲಿಂದ ಹಾಗೆ ಒಳಗಡೆ ಬಂದರೆ ತುಂಬ ಶಿಥಿಲ ಆಗಿದೆ, ಇದೆಲ್ಲ ಎಲ್ಲ ಬಿದ್ದೋಗ್ಬಿಟ್ಟಿದೆ ಮಳೆಗೂ ಗಾಳಿಗೂ ಎಲ್ಲ. ಸೊ ನಮ್ಮ pavagadaದಲ್ಲಿ ಜೋಗ್ ಫಾಲ್ಸೇ ಇಲ್ಲ, ನೀರೇ ಇಲ್ಲ ಅಂತ ಹೇಳ್ತಿದ್ರು. ಅದೆಲ್ಲ ತಪ್ಪು ತಪ್ಪು ಕಲ್ಪನೆ. ಸ್ವಲ್ಪ ಹಂಗೆ ಬೆಟ್ಟ ಹತ್ತಿ ಬಂದರೆ ಒಂದು ಅರ್ಧಕ್ಕೆ ಎರಡನೇ ಊರು ಬಾಗಿಲ ಹತ್ರ ಮಳೆ ಬಂದಾಗ ಒಂದು ಸಣ್ಣದಾಗಿ ಜೋಗ್ ಫಾಲ್ಸ್ ನೋಡ್ಬೋದು. ಈಗ ನಿಮ್ಗೆ ತೋರಿಸ್ತೀನಿ.
ಅಬ್ಬೆ ಫಾಲ್ಸ್
ಹಾಂ, ಅದೇ ಅನ್ಬೋದು. ಸೊ ಇಲ್ಲಿಂದ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಂ ಹಾಂ, ಮಳೆ ಬರೋ ಟೈಮಲ್ಲಿ ಇಲ್ಲಿ ಬರ್ಬೇಕು ಕಣ, ಅವಾಗ ಚೆನ್ನಾಗಿ ಕಾಣುತ್ತೆ ಮಳೆ. ನೀವೆಲ್ಲ ನೋಡ್ತಿರ್ಬೋದು, ನಾವು ನೋಡಲ್ಲ ಮಳೆ ಬಂದು ಬಂದರೆ ಅದು ಕಪ್ಪು ಕಲೆಗಳಾಗಿರೋದು ಅಲ್ಲಿ ಇಲ್ಲಿ ಇಲ್ಲಿ.
ಪಾಚಿ ಹಿಡ್ದೈತೆಲ್ಲ.
ಹ್ಞೂ,
ಹತ್ಬಾರಪ್ಪ, ನಾನು ಇಲ್ಲೇ ಇರ್ತೀನಿ.
ಸೊ ಹಾಗೆ ನೋಡ್ಕೊತ ಬಂದಾಗ ಒಂದಿಲ್ಲಿ ಸುರಂಗ ಮಾರ್ಗದ ಥರ ಕಾಣುತ್ತೆ. ಈ ಕಲ್ಲು ಬಂಡೆಗಳನ್ನೆಲ್ಲ ಇಲ್ಲಿಂದನೇ ನೋಡಿ, ಅಲ್ಲಿಂದ ಈ ಈ ಬೆಟ್ಟದ ಬಂಡೆನೇ ಯೂಸ್ ಮಾಡಿಕೊಂಡು ಒಂದು ಅದು ಕಟ್ ಮಾಡ್ಕೊಂಡು ಇಲ್ಲಿ ಸ್ಟೆಪ್ಸ್ಗಳ ಥರ ಹಾಕಿದ್ದಾರೆ. ಸೊ ಹಾಗೆ ಇದು ಮೇಲ್ಗಡೆ ಇರ್ತಕ್ಕಂಥ ಕೋಟೆ ಮೇಲಿರ್ತಕ್ಕಂಥ ನೀರೆಲ್ಲ ಕೆಳಗಡೆ ಹೋಗೋದಕ್ಕೆ ಈ ಥರ ಮಾಡಿದ್ದಾರೆ ಅನಿಸುತ್ತೆ ಸುರಂಗ ಮಾರ್ಗ. ಸೊ ಹೀಗೆ ಕೆಳಗಡೆ ಹೋಗೋದು ನೀರು. ಸೊ ಕೆಳಗಡೆ ನಾವೇನು ಫಾಲ್ಸ್ ಥರ ನೋಡೋದು ಅಲ್ಲಿ ಹೋಗುತ್ತೆ ನೀರು. ಓಕೆ, ಬನ್ನಿ ಮುಂದೆ ಹೋಗೋಣ. ಸೊ ಮೂರನೇ ಬಾಗಿಲ ಹತ್ರ ಬರ್ತಾ ಇದ್ದೀವಿ ಈಗ, ಹತ್ಕೊಂತ ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ. ಪ್ರೆಸೆಂಟ್ ನಾವು ಬಂದು ಈಗ ಮೂರನೇ ಕೋಟೆಯ ಬಾಗಿಲ ಹತ್ರ ಇದ್ದೀವಿ. ಹಾಗೆ ಸ್ವಲ್ಪ ಮುಂದೆ ಬಂದು ಸ್ವಲ್ಪ ಒಳಗಡೆ ಹೋದರೆ ನಮಗೆ ಮೊದಲು ಸಿಗೋದೇ ಈ ಕೋಟೆ ಆಂಜನೇಯ ಸ್ವಾಮಿಯ ಒಂದು ಒಂದು ಮಂಟಪ ಸಿಗುತ್ತೆ. ಈಗ ನೀವು ನೋಡ್ಬೋದು. Okay, finally we reached Kote Anjaneya Swami in middle of the Pavagada ಫೋರ್ಟಲ್ಲಿ. So ತುಂಬ ಚೆನ್ನಾಗಿದೆ. ತುಂಬ ವರ್ಷಗಳ ನಂತರ ಈ ಬೆಟ್ಟ ಹತ್ತಿರೋದು. ಸೊ ಇದೇ ಫಸ್ಟ್ ಟೈಮ್ ನಾನು ಹತ್ತಿರೋದು. ಓಕೆ, ಬನ್ನಿ, ಇದಾದಮೇಲೆ ಬೆಟ್ಟ ಮುಂದೆ ಇನ್ನೂ ಹತ್ತೋದು ಬೆಟ್ಟ ಜಾಸ್ತಿ ಇದೆ, ಹತ್ಕೊತ ಹೋಗ್ಕೊಂತ ಮಾತಾಡೋಣ. ಈ ಕೋಟೆ ವಿನ್ಯಾಸ ಹೇಳ್ಬೇಕಂದ್ರೆ ಹಾವಿನ ಥರ ಅಂಕುಡೊಂಕು ಕಟ್ಟಿದ್ದಾರೆ. ಹಾಗೆ ಅಲ್ಲಲ್ಲಿ ಪಿರಂಗಿಗಳನ್ನಿಟ್ಟು ಶೂಟ್ ಮಾಡೋದಕ್ಕೆ ಒಂದು ಏರಿಯಾನ ಬಳಸಿದ್ದಾರೆ. ಹಾಗೆ ನೀವು ನೋಡ್ಬೋದು ಇಲ್ಲೆಲ್ಲ. ಸ್ವಲ್ಪ ಮುಂದೆ ಬಂದು ನೋಡಿದ್ರೆ ಹಾಗೆ ನಮ್ಮ ಸಿಟಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ pavagada ಟೌನು. ನನಗೆ ಈ ಬೆಟ್ಟ ಹತ್ತೋ ಹುಚ್ಚು, ಈ ಟ್ರೆಕ್ಕಿಂಗ್ ಮಾಡೋ ಹುಚ್ಚು ಹೇಗೆ ಬಂತಂದರೆ, ನಾನು ಮೂಲತಃ ಹುಟ್ಟಿ ಬೆಳೆದಿದ್ದು ಹಳ್ಳಿಯಲ್ಲಿ. ಸೊ ಅಲ್ಲಿ ಒಂದು ತೋಟದ ಮನೆಯಲ್ಲಿ, ಅಲ್ಲಿ ಸುತ್ತಮುತ್ತ ಬೆಟ್ಟಗಳೆಲ್ಲ ಇದ್ವು. ಈ ಸ್ಕೂಲ್ಗೆ ಹೋಗೋ ಡೇಸಲ್ಲಿ ಈ ಸ್ಯಾಟರ್ಡೆ ಸಂಡೇ ಶನಿವಾರ ಭಾನುವಾರ ಬಂತಂದರೆ ನಮ್ಮ ಅಣ್ಣಗಳ ಜೊತೆಲೆ ನಮ್ಮ ಮಾವರ ಜೊತೆಲೆ ಹ್ಞೂ ಒಂದು ಸ್ವಲ್ಪ ಕಟ್ಟಿಗೆ ತರೋಕ್ಕಾಗಲಿ ಹಸುಗಳು ಹೊಡ್ಕೊಂಡಾಗಲಿ ಹೋಗ್ತಾಯಿದ್ದೆ. ಸೊ ಆಗ್ಲಿಂದ ಈ ಹುಚ್ಚಿದೆ. ಸೊ ಅದರಿಂದ ಈ ಬೆಟ್ಟ ಹತ್ತೋದಕ್ಕೆ ನನಗೇನು ಯಾವುದೇ ಥರದ್ದು ಕಷ್ಟ ಅನಿಸಲ್ಲ. ಸೊ ನನ್ನ ಜೊತೆಗೆ ಸಾಥ್ ಕೊಡೋರಿದ್ರೆ ಅಂಥ ಬೆಟ್ಟ ಹತ್ತು ಬೇಕಾದ್ರೆ ಹತ್ಬಿಡ್ತೀನಿ.
ಈಗ ನಾವು ನಾಲ್ಕನೇ ಕೋಟೆ ಬಾಗಿಲ ಹತ್ರ ಬರ್ತಾ ಇದ್ದೀವಿ. ನೋಡ್ಬೋದು ನೀವು. ಈ ಒಂದಿಬ್ಬರು ಫ್ರೆಂಡ್ಸು ನನ್ನ ಬಿಟ್ಟು ಬೇಗ ಬೇಗ ಮುಂದೆ ಹೊರಟಿದ್ದಾರೆ. ಇಲ್ಲಿ ಪರವಾಗಿಲ್ಲ, ಅವರಿದ್ದಾರನ್ನೋ ಧೈರ್ಯದಿಂದ ನಂಬಿಕೆಯಿಂದ ಮುಂದೆ ಹೆಜ್ಜೆ ಹಾಕಬೇಕು. ಆಹಾ, ಸತತವಾಗಿ ಒಂದು ಹದಿನೈದು ದಿನಗಳ ಕಾಲ ಜಡಿ ಮಳೆ ಹಿಡ್ಕೊಂಡಿದ್ದಕ್ಕೆ ಬೆಟ್ಟದ ಮೇಲಿಂದ ನೀವು ನೀರು ಜಿನುಗೋದನ್ನು ನೋಡ್ಬೋದು, ಹರಿತಾ ಇದ್ದಾವೆ. ಇವತ್ತು ಕಮ್ಮಿ ಆಗಿದೆ ಮಳೆ. ನನಗಂತೂ ತುಂಬ ಸಂತೋಷ ಆಗ್ತಿದೆ ಇದು ನೋಡ್ಬಿಟ್ಟು. ಓಕೆ, ಬೇಗ ಹತ್ಬಿಟ್ಟು ಬರ್ಬೇಕಾರೆ ಇನ್ನೂ ಒಂಚೂರು ಮಾತಾಡೋಣ. Come on, let's go. All right, ಮುಂದೆ ಹೋಗೋಣ.
ನಮ್ಮ ಈ pavagada kote ವಿನ್ಯಾಸದ ಬಗ್ಗೆ ಹಾಗೆ ಈ ರಸ್ತೆಯ ಒಂದು ಸ್ಟ್ರಕ್ಚರ್ ಬಗ್ಗೆ ಹೇಳೋದಾದರೆ ಒಂದು ಹಾವಿನ ರೀತಿ ಜಿಗ್ಜಾಗ್ ಥರನೇ ಇದೆ. ಇದು ಐದನೇ ಊರು ಬಾಗ್ಲ ಹತ್ರ ಬಂದಿದ್ದೀವಿ ನಾವೀಗ. ಹಾಗೆ ಮುಂದೆ ಬಂದುಬಿಟ್ಟು ನೋಡ್ತಾ ಇದ್ರೆ ಈ ಕೋಟೆ ಕೊತ್ ಕೊತ್ತಲುಗಳೆಲ್ಲ ನೋಡ್ತಾ ಇದ್ರೆ ಆಗಿನ ಕಾಲದಲ್ಲಿ ಹೇಗೆ ಕಟ್ಟಿರ್ಬೋದು, ಹೇಗಿದ್ರು ಅರಸರು ರಾಜರು ಎಲ್ಲ ಅಂತಂದ್ಬಿಟ್ಟು ಊಹೆ ಮಾಡ್ಕೊಳ್ಳೋಕೆ ಕೂಡ ಸಾಧ್ಯ ಆಗೋದಿಲ್ಲ, ಅಷ್ಟು ಬಲಶಾಲಿಗಳಾಗಿದ್ರು ಅನ್ಬೋದು. ಮೇ ಬಿ ಇದು ಆರನೇ ಊರು ಬಾಗ್ಲ ಹತ್ರ ಬಂದಿದ್ದೀವಿ ನಾವೀಗ. ಅದನ್ನು ದಾಟ್ಕೊಂಡು ಹಾಗೆ ಮುಂದೆ ಬಂದರೆ ರಸ್ತೆ ತಿರುವು ತಿರುವು ಒಂದೊಂದು ನಾವು ಕೋಟೆಯ ಬಾಗಿಲನ್ನು ಕಾಣ್ಬೋದು. ಇದು ಏಳನೇ ಊರು ಬಾಗಿಲ ಹತ್ರ ಬಂದು ಒಳಗಡೆ ನೋಡಿದ್ರೆ ತುಂಬ ಮಳೆ ಬಂದೆಲ್ಲ ಶಿಥಿಲಗೊಂಡು ಜಿನುಗ್ತಾ ಇದೆ ನೀರೆಲ್ಲ. ಹಾಗೆ ಮೊದಲಿಂದನೂ ನಮ್ಮ ಪೂರ್ವಿಕರು ಇದನ್ನು ಕಾಪಾಡ್ಕೊಂಡು ಬಂದಿದ್ದರೆ ಈಗ ಇನ್ನೂ ಚೆನ್ನಾಗಿರೋದು ನೋಡೋದಕ್ಕೆ ಅನಿಸುತ್ತೆ.
ಇಂಥ ಬೆಟ್ಟದ ಮೇಲೆ ಇನ್ನೂ ಇನ್ನೂ ಬೆಟ್ಟಕ್ಕೆ ಹೋಗಿಲ್ಲ, ಆಗಲೇ ಒಂದು ಒಳ್ಳೆ ಮೈದಾನ ಥರ ಕಾಣಿಸ್ತಿದೆ. ಇನ್ನು ಬೆಟ್ಟದ ಮೇಲೆ ಯಾವ ರೇಂಜ್ಗೆ ಇರ್ಬೋದು ಒಂದು ಫೀಲ್ಡು ಅಲ್ವಾ? ನೋಡಿ ಹೀಗಾಗಿ ಅಲ್ಲಿ ನೋಡಿ, ಇದೆಷ್ಟು ಎಷ್ಟು ವಿಸ್ತಾರವಾಗಿದೆ ಅಂದರೆ ನಮ್ಮ pavagada ಬೆಟ್ಟ ನೋಡೋಕೆ ಎರಡು ಕಣ್ಣು ಸಾಲು. ಇಲ್ಲಿಂದನೂ ಅಷ್ಟೇ, ಇನ್ನು ಆ ಕಡೆನೂ ಇದೆ, ಬರ್ಬೇಕಾದ್ರೆ ನೋಡ್ಕೊಳ್ಳೋಣ.
ಅಬ್ಬಾ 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 ಅಬ್ಬಾ, ಏನು ಹೈಟ್ ಇದೆ ಗುರು ಈ ಬಂಡೆ, ತಲೆ ಎತ್ತಿ ನೋಡಬೇಕಾಗುತ್ತಲ್ಲೋ. ಮಾತ್ರ ಸೂಪರಾಗಿದೆ ನಮ್ಮ pavagada ಬೆಟ್ಟ. ಹಾಗೆ ನೋಡ್ಕೊತ ಮುಂದೆ ಬಂದರೆ ಇದು ಎಂಟನೇ ಕೋಟೆ ಬಾಗಿಲು ಕಾಣುತ್ತೆ ನಮಗೆ. ಹಾಗೆ ದಾಟ್ಕೊಂಡು ಮುಂದೆ ಬಂದು ನೋಡಿದ್ರೆ ಒಳ್ಳೆ ಸಮತಟ್ಟಾದ ನೆಲ ಸಿಗುತ್ತೆ. ಇಲ್ಲಿಂದ ಏನು ಇನ್ನು ಸ್ಟೆಪ್ಸ್ ಇರೋದಿಲ್ಲ, ಹಾಗೆ ಮುಂದೆ ನಡ್ಕೊತ ಹೋಗ್ಬೋದು.
ಹಾಗೆ ಈ ನಮ್ಮ ಹಿಂದೆ ಎಲ್ಲ ನೋಡ್ತಿದ್ದೀರಲ್ವ, ಈ ಕೋಟೆ ಚರಿತ್ರೆ ಹೇಳ್ಕೊತ ಹೋಗೋದಾದರೆ ಇದು ವಿಜಯನಗರ ಅರಸರ ಕಾಲದಿಂದ ಸುಮಾರು ಐನೂರು ಆರುನೂರು ವರ್ಷದ ಕಾಲದಿಂದ ಕಟ್ಟಿಸಿದಂಥ ಕೋಟೆ ಇದೆಲ್ಲ. ಸೊ ಹಾಗೆ ಮುಂದೆ ಬಂದು ನಾವು ನೋಡಿದ್ರೆ ಹಾಗೆ ರಾಜರ ಕಾಲದಲ್ಲಿ ಕಟ್ಟಿಸಿರ್ತಕ್ಕಂಥ, ಆಗಿನ ಕಾಲದಲ್ಲಿದ್ದಂಥ ನಮ್ಮ ಆಗಿನ ಪಾಳೆಗಾರ ಆಗಿರ್ತಕ್ಕಂತಹ ಬಾಳಪ್ಪ ನಾಯಕ ಕಟ್ಟಿಸಿರ್ತಕ್ಕಂಥ ಒಂದು ಇದು ಕಲ್ಯಾಣಿ ನೀರಿನ ಹೊಂಡ ಅಂತ ಹೇಳ್ಬೋದು. ಸೊ ತುಂಬ ಚೆನ್ನಾಗೇ ಕುಡಿಯೋ ನೀರಿಗಾಗಲಿ ಒಂದು ಕಟ್ಟಿಸಿರ್ತಕ್ಕಂಥ ಒಂದು ಕಲ್ಯಾಣಿ. ಹಾಗೆ ಮುಂದೆ ಬಂದು ಎಲ್ಲ ನೋಡ್ಕೊತ ಬಂದರೆ ಇಲ್ಲಿ ನೀವು ನೋಡ್ಬೋದು, ಇದನ್ನು ಒಂದು ಕುದುರೆ ಲಾಯನ ಇಲ್ಲಾಂದರೆ ಕುದುರೆ ಮಂಟಪ ಥರ ಒಂದು ಕಟ್ಸಿದ್ದಾರೆ. ಹಾಗೆಲ್ಲ ಹಿಂದಿನ ಕಾಲದಲ್ಲಿ ಬರೀ ಕಲ್ಲಿನಿಂದ ಕಟ್ಸಿರ್ತಕ್ಕಂಥದ್ದು. ಸೊ ಹೆಜ್ಜೆ ಹೆಜ್ಜೆಗೂ ವಿಸ್ಮಯಕಾರಿಯಾಗಿ ಕಾಣ್ತಿದೆ ನಮಗೆ ಈ pavagada ಬೆಟ್ಟ. ಇಲ್ಲಿ ನೀವು ನೋಡ್ತಿದ್ದೀರಾ ಒಂಥರ ಕಲ್ಲು ಯಾರೋ ಪಿರಂಗಿ ಹೊತ್ಕೊಂಡಂಗಿದೆ ಅಂತ ಕಾಣುತ್ತೆ. ಹಾಗೆ ಇನ್ನೊಂದು ನೋಡ್ಬೋದು ನೀವು, ಈ ಒಂದು ಪಕ್ಷಿ ರೂಪದಲ್ಲಿ ಕೂಡ ಇದೆ, ಒಂಥರ ಪೆಂಗ್ವಿನ್ ಪಕ್ಷಿ ಥರ. ತುಂಬ ಸೊಗಸಾಗಿದೆ ನೋಡ್ಲಿಕ್ಕೆ ಮಾತ್ರ ಇಲ್ಲೆಲ್ಲ. ಇನ್ನು ನಮ್ಮ pavagada ಕೋಟೆಯ ಇತಿಹಾಸ ಹೇಳ್ಬೇಕಂದ್ರೆ ಇದು ಸರಿಸುಮಾರು ಸಾವಿರದ ಐನೂರು ಏಳ್ನೂರನೇ ಇಸ್ವಿಯಲ್ಲಿ ಆಳ್ವಿಕೆ ನಡೆಸಿರ್ತಕ್ಕಂಥ ಮೈಸೂರು ಸಂಸ್ಥಾನ ಮತ್ತು ವಿಜಯನಗರ ಸಂಸ್ಥಾನದಲ್ಲಿ ಇದ್ದಂತಹ ನಮ್ಮ ಈ ಒಂದು pavagada ಇತಿಹಾಸ. ಆಗಿನ ಕಾಲದಲ್ಲಿ ಆಗಿರ್ತಕ್ಕಂಥ ಬಾಳಪ್ಪ ನಾಯಕನು ವಿಜಯನಗರ ಸಂಸ್ಥಾನದ ಕೊನೆಯ ದೊರೆ ಆಗಿರ್ತಕ್ಕಂಥ ವೆಂಕಟಾಚಲಪತಿ ರಾಜು ಅವರ ಸಹಾಯ ಪಡೆದು ಈ ಮತ್ತು ಸುತ್ತಮುತ್ತಲಿನ ಮಧುಗಿರಿ ಸಂಸ್ಥಾನ ಮತ್ತು ಪೆನುಗೊಂಡ ಸಂಸ್ಥಾನ ಇವರುಗಳ ಜೊತೆಗೆ ನಮ್ಮ pavagada ಸಂಸ್ಥಾನವು ಸೇರಿಕೊಂಡು ಈ ಕೋಟೆ ಕೋಟೆ ಮತ್ತು ಈ ಒಂದು ಸಂಸ್ಥಾನ ನಿರ್ಮಿಸಲು ಕಾರಣರಾದರು ನಮ್ಮ ಈ ಬಾಳಪ್ಪ ನಾಯಕ ಎಂಬುವ ಆಗಿನ ಪಾಳೆಗಾರರ ವಂಶಕ್ಕೆ ಸೇರಿದವರಾಗಿದ್ದರು. ಇನ್ನು ಬೆಟ್ಟದ ಮೇಲಿರ್ತಕ್ಕಂಥ ಒಂದು ಕಲ್ಲಿನ ಕಟ್ಟಡ ಆಗಲಿ, ದಾಸ್ತಾನು ಮಳಿಗೆಗಳಾಗಲಿ, ಖಜಾನೆಗಳಾಗಲಿ ಹಾಗೂ ಒಂದು ಕೋಟೆ ಕೊತ್ತಲುಗಳಾಗಲಿ ಆಗಿನ ಕಾಲದಲ್ಲಿದ್ದಂಥ ನಮ್ಮ ಪಾಳೆಗಾರರ ವಂಶಸ್ಥರ ರಾಜರೇ ಆದರೂ ಕೂಡ ಇದನ್ನು ಹೈದರಾಲಿ ಬಂದ್ಬಿಟ್ಟು ವಶಪಡಿಸ್ಕೊಳ್ತಾನೆ. ಆ ಟೈಮಲ್ಲಿ ಮದಕರಿ ನಾಯಕನನ್ನು ಕುತಂತ್ರದಿಂದ ಸೋಲಿಸಿ ಮೈಸೂರು ಸಂಸ್ಥಾನದಲ್ಲಿಟ್ಟು ಇಲ್ಲಿ ಬಂದು ಇಲ್ಲಿ ಸುತ್ತಮುತ್ತಲಿನ ಪೆನುಗೊಂಡ ಮತ್ತು ಮಧುಗಿರಿ ಸಂಸ್ಥಾನ ಸೇರಿದಂತೆ ನಮ್ಮ pavagada ವನ್ನು ವಶಪಡಿಸ್ಕೊಂಡು ಇಲ್ಲಿ ಒಂದು ಮಸೀದಿ ಥರ ಇರ್ತಕ್ಕಂಥ ಕಾಣ್ತಿರ್ತಕ್ಕಂಥ ಒಂದು ಬಾಬಯ್ಯನ ಒಂದು ಮಂದಿರ ಕಟ್ತಾನೆ ಅವನ ಒಂದು ಜ್ಞಾಪಕಾರ್ಥವಾಗಿ. ಹಾಗೆ ಮುಂದೆ ಬಂದು ನೋಡ್ತಾ ಇದ್ದರೆ ನೀವು ಅಂದ್ಕೋಬೋದು ಅವಾಗೆಲ್ಲ ಯಾವ ರೀತಿ ಏನು ಖಜಾನೆಗಳಾಗಲಿ ಮತ್ತು ಒಂದು ದಾಸ್ತಾನು ಮಳಿಗೆಗಳಾಗಲಿ ಕಟ್ಕೊಂಡು ಇದ್ರು ಅಂತ ನೀವಿಲ್ಲಿ ಕಾಣ್ಬೋದು. ಕೋಟೆಯ ಜೊತೆಗೆ ಈ ಒಂಥರ ಮಳಿಗೆಗಳನ್ನ ಕಟ್ಕೊಂಡು ಒಂದು ಕಟ್ಟಡಗಳ ಕಲ್ಲಿನ ಕಟ್ಟಡ ಕಟ್ಕೊಂಡು ಆವಾಗಿನ ಯಾವ ರೀತಿ ಸೇಫ್ಟಿಯಾಗಿದ್ದರು, ಯಾವ ರೀತಿ ಮುಂಜಾಗ್ರತೆ ತಗೊಂಡೆಲ್ಲ ಒಂದು ವಿನ್ಯಾಸಗೊಳಿಸಿದ್ದು ಅಂತ ಹೇಳ್ಬೋದು.
ಸೊ ಈಗಷ್ಟೇ ಫುಲ್ ಪೀಕದ ಮೇಲೆ ಬಂದು ಹಾಂ ಸ್ವಲ್ಪ ಹೊತ್ತು ಅಲ್ಲಿ ನೀರಲ್ಲಿ ಕೂತ್ಕೊಂಡು ಮುಖ ತೊಳ್ಕೊಂಡು ನೀರು ಕುಡಿದು ರೆಸ್ಟ್ ಮಾಡಿದೆ. ಮಾಡಿ ಬಂದು ನಿಮಗೊಂದು ಪೀಕ್ ತೋರಿಸೋಣ ಅಂತ ಬರ್ತಾಯಿದ್ದೀನಿ ಇಲ್ಲಿ. ಈ ಪೀಕ್ನ ನೋಡಿದ್ರೆ ಮಾತ್ರ ಸೈಕ್ ಆಗ್ತೀರಾ. ಈಗಷ್ಟೇ ಫಿರಂಗಿ ಕೋಟೆಯ ಒಳಗಡೆ ಎಂಟ್ರಿ ಆಗಿದ್ದೀನಿ. ಇಲ್ಲಿಂದ ನೀವು ಒಂದು ಲುಕ್ ನೋಡಿದ್ರೆ ಮಾತ್ರ ಬೂಮ್! ವಾ, ನೀವೇ ಹಿಂದೆ ನೋಡ್ತಾ ಇರೋದು ನಮ್ಮ pavagada ಟೌನು. ತುಂಬಾ pavagada ಬೆಟ್ಟದ ಮೇಲೆ ಕೋಟೆಯಿಂದ ಒಳ್ಳೆ ವ್ಯೂ ಕಾಣುತ್ತೆ ಅನ್ಸುತ್ತೆ. ಸೊ ಈಗ ನಾನು ಪ್ರೆಸೆಂಟು ಈ ಫಿರಂಗಿಗಳನ್ನ ಇಟ್ಬಿಟ್ಟು ದಾಳಿ ಮಾಡಿರ್ತಕ್ಕಂಥ ಒಂದು ಕೋಟೆ ಮೇಲಿದ್ದೀನಿ ಒಂದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಿಮ್ಮ ಸಪೋರ್ಟನ್ನು ನಂಗೆ ತೋರಿಸ್ಬೇಕು ಅಂತ ತಮ್ಮಲ್ಲಿ ಮನವಿ. ಕಡೆಯದಾಗಿ ಒಂದು ವ್ಯೂ ನೋಡ್ಬಿಡಿ. Got it.